ಕಷ್ಟ ಆಗ್ತಾ ಇರೋದು ಯಾಕೆ ಹೇಳ್ತಾರೆ ಜನಗಳಿಗೆ? ಕಾಂಕ್ರೀಟ್ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಸುಮಾರು ಹಾಕಿ ಒಂದ್ ತಿಂಗಳಾಗಿರ್ಬೇಕು. ಯಾವ ವರ್ಷ ಸ್ವಾಮಿ ಇದು ವರ್ಕು? ಇದು ಸ್ಯಾಂಕ್ಷನ್ ಆಗಿದೆಯಲ್ಲ, ಯಾವ ವರ್ಷದ್ದು? ದಿನೇಶ್ ಗುಂಡೂರಾವ್ ಅವ್ರಿಗೆ ನಾವು ಮನವಿ ಮಾಡ್ತೀನಿ, ಫಲಕ ಹಾಕ್ಸಿ, ಜನಗಳಿಗೂ ಗೊತ್ತಾಗ್ಲಿ ಯಾವ ವರ್ಷದಿದು, ಈ ರಸ್ತೆ ಇಷ್ಟು ಲಕ್ಷಕ್ಕೆ ಹಾಕಿದೆ, ಓ ಈ ವರ್ಷದ ವರ್ಕ್ ಆರ್ಡರ್ ಇದು ಗೊತ್ತಾಗ್ಲಿ. ಆ ವರ್ಕ್ ಆರ್ಡರ್ ಅಲ್ಲಿ ಜೆ ಸಿ ಬಿ ತಗೊಂಡು ಕೆಲಸ ಮಾಡ್ಬೇಕಂತ ಇಲ್ಲ, ಎಲ್ಲೂ ಕಾಣ್ತಾ ಇಲ್ಲ. ನಾವಿವಾಗ ವಾರ್ಡ್ ನಂಬರ್ ತೊಂಬತ್ನಾಲ್ಕು ಅಂದ್ರೆ ಜಂಗಮೇಶ್ವರಿ ಗಲ್ಲಿಯಲ್ಲಿ ಇದೀವಿ. ಈ ವರ್ಕ್ ಆರ್ಡರ್ ಅಲ್ಲಿ ಈ ಒಳಚರಂಡಿ ಪೈಪ್ ಮಾಡುವಾಗ ಜೆ ಸಿ ಬಿ ಉಪಯೋಗ ಮಾಡಬಾರ್ದು ಅಂತ ಇದೆ. ಆ ಆದೇಶದ ನಾವು ಲಾಸ್ಟ್ ಟೈಮು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ಸಹ ತಗೊಂಡ್ಬಂದಿದ್ದೀವಿ. ಇವಾಗ ಈ ಚಿಕ್ಕ ರಸ್ತೆಯಲ್ಲಿ ಜೆ ಸಿ ಬಿ ತಗೊಂಬಂದವ್ರೆ. ಆ ವರ್ಕ್ ಆರ್ಡರ್ ಅಲ್ಲಿ ಜೆ ಸಿ ಬಿ ತಗೊಂಡು ಕೆಲಸ ಮಾಡ್ಬೇಕಂತ ಇಲ್ಲ, ಎಲ್ಲೂ ಕಾಣ್ತಾ ಇಲ್ಲ. ಜನ ಯಾವ ರೀತಿ ಓಡಾಡ್ಬೇಕು, ಏನಾದ್ರೂ ಅನುಕೂಲ ಮಾಡ್ಕೊಡ್ಬೇಕು. ಆಯ್ತು, ನಾವ್ ನಾವ್ ಬೇಕಾಗಿರೋ ಮಾಡ್ತೀವಿ, ನಮ್ಗೆ ಇಷ್ಟ ಆಗಿರೋ ಮಾಡ್ತೀವಿ, ಬಿಲ್ ಪಾಸ್ ಮಾಡಿ ಹೋಗ್ತಾ ಇರ್ತಾರೆ. ಜನ ತೊಂದರೆ ಕೊಡೋದು ಯಾರಿಲ್ಲಿ? ಕಷ್ಟ ಆಗ್ತಾರೆ ಯಾಕೆ ಹೇಳ್ತಾರೆ ಜನಗಳಿಗೆ? ಕೆಲಸ ಜಲ್ದಿ ಮಾಡೋಣ, ಅನುಕೂಲ ಮಾಡ್ಕೊಡೋಣ ಅವ್ರಿಗೆ. ಏನಿಲ್ಲ ಇಲ್ಲಿ, ಬರೀ ತ್ಯಾಪೆ ಕೆಲಸ ಇಲ್ಲಿ, ಎಲ್ಲ ಬೋಗಸ್ ಬಿಲ್ಗಳಲ್ಲಿ. ಶಾಸಕರು ಒಂದು ಫಲಕ ಇದೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವಾರ್ಡ್ ನಂಬರ್ ನೂರ ಇಪ್ಪತ್ಮೂರು, ಹಳೆ ವಾರ್ಡ್ ತೊಂಬತ್ತಾಕಂತ ಹಾಕ್ಬೇಕು, ಹಾಕಿಲ್ಲ ಅವ್ರು. ಇಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಸುಮಾರು ಹಾಕಿ ಒಂದ್ ತಿಂಗಳಾಗಿರ್ಬೇಕು. ಯಾವ ವರ್ಷ ಸ್ವಾಮಿ ಇದು ವರ್ಕು? ಇದು ಸ್ಯಾಂಕ್ಷನ್ ಆಗಿದೆಯಲ್ಲ, ಯಾವ ವರ್ಷದ್ದು? ಏನಾದ್ರು ಇಂಥ ವರ್ಷದ್ದು ಇಷ್ಟು ಅಮೌಂಟು, ಗುತ್ತಿಗೆದಾರರ ಹೆಸರು, ಎಷ್ಟ್ ದಿನ ಒಳಗೆ ಕೆಲಸ ಮುಗಿಸ್ತೀರಾ ಅಂತ ಯಾಕೆ ಸ್ವಾಮಿ ಹಾಕಿಲ್ಲ ಫಲಕ? ಇದು ಯಾವ ವರ್ಷದ್ದು ಸ್ವಾಮಿ? ಬಿ ಬಿ ಎಂ ಪಿ ಆಯುಕ್ತರೇ ಹಾಗೂ ಸ್ಥಳೀಯ ಶಾಸಕರಾದ ದಿನೇಶ್ ಗುಂಡೂರಾವ್ ಅವ್ರಿಗೆ ನಾವು ಮನವಿ ಮಾಡ್ತೀನಿ, ಫಲಕ ಹಾಕ್ಸಿ, ಜನಗಳಿಗೂ ಗೊತ್ತಾಗ್ಲಿ ಯಾವ ವರ್ಷದಿದು, ಈ ರಸ್ತೆ ಇಷ್ಟು ಲಕ್ಷಕ್ಕೆ ಹಾಕಿದೆ, ಓ ಈ ವರ್ಷದ ವರ್ಕ್ ಆರ್ಡರ್ ಇದು ಗೊತ್ತಾಗ್ಲಿ, ಸಾರ್ವಜನಿಕರಿಗೆ ಸ್ಥಳೀಯರಿಗೆ ಗೊತ್ತಾಗೋಕೆ ಮಾಡೋಬೇಕು ಸ್ವಾಮಿ. ನಿಮ್ ಖರ್ಚಾನು ಸಹ ಇದೆ ಇದರಲ್ಲಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.